ವಾಣಿಜ್ಯ ಅಧಿಕಾರಿಗಳವರ ಬಕಪಕ್ಷಿತನಕ್ಕೆ ಹಲವು ಉದ್ಯಮಿಗಳು ಜಿಎಸ್ಟಿ ಬಿಲ್ ಕೊಡದ ದುರಹಂಕಾರ. ವಾಣಿಜ್ಯ ತೆರಿಗೆ ಅಧಿಕಾರಿಗಳವರ ಲಂಚವತಾರ, ಹಲವು ಉದ್ಯಮಿಗಳ ದುರಹಂಕಾರ. ಭ್ರಷ್ಟ ಅಧಿಕಾರಿಗಳ ಲಂಚ ಭಕ್ಷತನಕ್ಕೆ ಹಲವು ಉದ್ಯಮಿಗಳು ವರ್ತಕರೊಂದಿಗೆ ಅಸಭ್ಯ ವರ್ತನೆ. ಇದು ನ್ಯೂಸ್ ಏಟಿ ಒನ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಪರಿಚಯದಲ್ಲಿ ಅಣ್ಣ ತಮ್ಮಂದಿರ ಲೆಕ್ಕದಲ್ಲಿ ಜಿಎಸ್ಟಿ ಬಿಲ್ ಕೊಡಪ್ಪ ಅಂತ ಕೇಳೋದು ಕೂಡ ತಪ್ಪಾಗಿದೆ. ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಬಿಲ್ ಇಲ್ಲದೆ ಸಾಗಿಸುವ ದಾಸ್ತಾನು ವಸ್ತುಗಳ ಮೇಲೆ ಯಾವ ಕ್ರಮ ಕೈಗೊಂಡಿದ್ದಾರೆ ಎಂದು ಸಾರ್ವಜನಿಕವಾಗಿ ಉತ್ತರಿಸಲಿ. ಗ್ರಾಹಕರು ಒಂದು ವಸ್ತುಗಳನ್ನ ಖರೀದಿಸಿ ಹಣ ಕೊಟ್ಟು ನಂತರದಲ್ಲಿ ಜಿಎಸ್ಟಿ ಬಿಲ್ ಕೊಡೋದಿಲ್ಲ. ಬಿಲ್ ಕೇಳಿದ್ರೆ ಗ್ರಾಹಕರೊಂದಿಗೆ ಉಡಾಫೆ ಮಾತುಗಳನ್ನ ಆಡುವ ವರ್ತಕರ ದುರಹಂಕಾರದ ಪರಮಾವಧಿ ಹೇಳತ್ತಿರದಾಗಿದೆ.
ವ್ಯವಹಾರ ಮಾಡ್ತಿದೀಯಾ? ಬಿಲ್ ಬುಕ್ಕೆ ಅಂಗಡಿಲಿಲ್ಲ.
ಸರ್, ಜಿ ಎಸ್ ಟಿ ಎಪ್ಪತ್ತೈದು ಲಕ್ಷ ಮೇಲೆ ಹೋಗೋದನ್ನ ಜಿ ಎಸ್ ಟಿ ಬಿಲ್ ಬೇಕು ಸರ್. ಫಸ್ಟ್ ಜಿ ಎಸ್ ಟಿ ಎಪ್ಪತ್ತೈದು ಲಕ್ಷ ಸರ್ ಹಾಂ, ಯಾರು ತಗೋ ಕೇಳಲ್ಲ ಸರ್.
ಅಪ್ಪ, ಒಂದು ವಾಟರ್ ಬಾಟ್ಲ್ ತಗೊಂಡ್ರು ಜಿ ಎಸ್ ಟಿ ಬಿಲ್ ಕೊಡು. ಹಾ, ವಾಟರ್ ಬಾಟ್ಲು ನೀನ್ ಕಾನೂನು ಮಾತಾಡಬೇಡ, ಕಾನೂನು ನೀನ್ ನಂಗೆ ಕಲ್ಸೋದ್ ಬೇಡ.
ಆಗತ್ತು ಕಾನೂನು ನಿಮ್ ನಮ್ಗೆ ಕೇಳೋದು ಬೇಡ ಸರ್.
ಓಯ್, ಬಂದು ವಾಟರ್ ಬಾಟ್ಲ್ ತಗೊಂಡ್ರು ಜಿ ಎಸ್ ಟಿ ಬಿಲ್ ಕೊಡ್ಬೇಕು.
ಹಾಂ, ಸರ್, ಬಿಲ್ ಇಲ್ಲ ಸರ್. ಸರಿ,
ಮಾಲ್ ಇಷ್ಟ ಆಗಿದೆ ಪಾಪ ಅವರಿಗೆ, ಸೆಂಟ್ ಇಷ್ಟ ಆಗಿದೆ, ಸೆಂಟ್ ಇಷ್ಟ ಆಗಿದೆ, ಅವ್ರು ತಗೊಂತಾ ಇದಾರೆ, ಕೊಡಿ ಮತ್ತೆ ಜಿ ಎಸ್ ಟಿ ಬಿಲ್ ಕೊಡಿ.
ತಗೊಳ್ಳಿ. ಹಾಂ, ತಗೊಳ್ಳಿ ಸರ್, ತಗೊಳ್ಳಿ.
ಮಲ್ಲೇಶ್ವರ್ ಗಿಫ್ಟ್ ಸೆಂಟರ್, ಗೋಪಾಲ್ ಗೌಡ ವೃತ್ತ, ಹಳೆ ಜೈಲ್ ವೃತ್ತದ ವಿನೋಬನಗರ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಎಡಭಾಗದಲ್ಲಿ ಇರುವ ಈ ಫ್ಯಾನ್ಸಿ ಸ್ಟೋರ್ ಮಾಲೀಕ ಈತನ ದುರಹಂಕಾರದ ಮಾತುಗಳು ಎಲ್ಲೆ ಮೀರಿದೆ. ಜಿಎಸ್ಟಿ ಬಿಲ್ ಕೇಳಿದ್ರೆ ಹಾಗೂ ಸೆಂಟ್ ಬಾಟಲ್ ಅವಧಿ ದಿನಾಂಕ ನಿಗದಿಪಡಿಸಿದ ಕಂಪನಿ ಯಾಕಾಗಿ ಮಾಡಿರುತ್ತೆ ಎಂಬ ಯಕ್ಷ ಪ್ರಶ್ನೆಯೊಂದಿಗೆ ಈ ವಿಡಿಯೋ ನ್ಯೂಸ್ ಏಟಿ ಒನ್ ವಾಹಿನಿ ವತಿಯಿಂದ ನೋಡಿದ ಅಧಿಕಾರಿಗಳು ಈ ಜಿಎಸ್ಟಿ ಬಿಲ್ ಅನ್ನ ಗ್ರಾಹಕರಿಗೆ ಕೊಡದೆ ಶತಾಯಿಸುವ ಇವರುಗಳ ಮೇಲೆ ಯಾವ ರೀತಿಯ ಕಾನೂನು ಕ್ರಮ ಜರುಗಿಸ್ತಾರೆ ಕಾದು ನೋಡಬೇಕಾಗಿದೆ.
ಎಪ್ಪತ್ತೈದು ಲಕ್ಷ ಮೇಲೆ ಹೋಗೋದನ್ನ ಜಿ ಎಸ್ ಟಿ ಬಿಲ್ ಬೇಕು ಸರ್. ಫಸ್ಟ್ ಜಿ ಎಸ್ ಟಿ ಎಪ್ಪತ್ತೈದು ಲಕ್ಷ ಸರ್ ಹಾಂ, ಯಾರು ತಗೋ ಕೇಳಲ್ಲ ಸರ್.
ಅಪ್ಪ, ಒಂದು ವಾಟರ್ ಬಾಟ್ಲ್ ತಗೊಂಡ್ರು ಜಿ ಎಸ್ ಟಿ ಬಿಲ್ ಕೊಡು. ಹಾ, ವಾಟರ್ ಬಾಟ್ಲು ನೀನ್ ಕಾನೂನು ಮಾತಾಡಬೇಡ, ಕಾನೂನು ನೀನ್ ನಂಗೆ ಕಲ್ಸೋದ್ ಬೇಡ.
ಆಗತ್ತು ಕಾನೂನು ನಿಮ್ ನಮ್ಗೆ ಕೇಳೋದು ಬೇಡ ಸರ್.
ಓಯ್, ಬಂದು ವಾಟರ್ ಬಾಟ್ಲ್ ತಗೊಂಡ್ರು ಜಿ ಎಸ್ ಟಿ ಬಿಲ್ ಕೊಡ್ಬೇಕು.
ಹಾಂ, ಸರ್, ಇರೋದು ಸರ್, ಕರೆಕ್ಟ್ ಹೇಳಿದೆ.
ಸರ್ ಹೇಳಿ ಸರ್, ಏನು ಕೇಳಿ ಸರ್.
ಹ್ಞೂ, ಬಿಲ್ ಇಲ್ಲ ಸರ್. ಸರಿ,
ಮಾಲ್ ಇಷ್ಟ ಆಗಿದೆ ಪಾಪ ಅವರಿಗೆ, ಸೆಂಟ್ ಇಷ್ಟ ಆಗಿದೆ, ಸೆಂಟ್ ಇಷ್ಟ ಆಗಿದೆ, ಅವ್ರು ತಗೊಂತಾ ಇದಾರೆ, ಕೊಡಿ ಮತ್ತೆ ಜಿ ಎಸ್ ಟಿ ಬಿಲ್ ಕೊಡಿ, ಜಿ ಎಸ್ ಟಿ ಬಿಲ್ ಕೊಡಿ.
ತಗೊಳ್ಳಿ. ಹಾಂ, ತಗೊಳ್ಳಿ ಸರ್, ತಗೊಳ್ಳಿ ಸರ್. ಹಾಂ, ಒರಿಜಿನಲ್ ಮಾಲ್ ಸರ್, ಬಿಲ್ ಬೇಕಾಗಿದೆ ನಮ್ಮ ಕಡೆ. ಪಾರ್ಟಿ ಹತ್ರ ಪರ್ಚೇಸ್ ನಮ್ ಇವತ್ತು ಬಿಲ್ ಇಲ್ಲ ಸರ್ ನಮ್ಮ ಕಡೆ.
ಕೊಡಿ ಸರ್. ಮತ್ತೆ
ಬಿಲ್ ಆಡಿಟರ್ ಹತ್ರ ಬಿಟ್ಟಿದೆ.
ಮತ್ತೆ ಅಂಗಡಿ ಯಾಕೆ ಓಪನ್ ಮಾಡ್ತಾರೆ?
ಸರ್ ನೋಡಿ, ಈ ಸೆಂಟು ಹೌದಲ್ವಾ?
ನನಗೆ ಇದು ಬೇಕು, ಈ ಪರ್ಫ್ಯೂಮ್, ಈ ಸೆಂಟ್ ಬೇಕು ನನಗೀಗ.
ಮಾಡಿ ಸರ್.
ಈ ಸೆಂಟ್ ಅಲ್ವಾ?
ಬಿಲ್ ಇಲ್ದಿರ ಮಾರ್ತಿ ಏನೋ ಅನಾಹುತ ಆದ್ರೆ ಕಾರಣ ಯಾರು ಇದಕ್ಕೆ?
ಸರ್ ಬಿಲ್ ಇಲ್ಲ, ಆಡಿಟಿಂಗ್
ಏನಾದ್ರು ಸೆಂಟ್ ಹೊಡ್ಕೊಂತಾರೆ,
ಸರ್, ನಾನು
ಹೋಗಿದೆ.
ತುರ್ಕೆ ಪರ್ಕೆ ಆದ್ರೆ ಯಾರು?
ಸರ್ ನಾನು ಪರ್ಫ್ಯೂಮ್ ಯೂಸ್ ಮಾಡ್ಕೊಳ್ತೇನೆ.
ನಮ್ದು ಜವಾಬ್ದಾರಿ ಸರ್.
ನಿಮ್ ಜವಾಬ್ದಾರಿ. ನೀನ್ ಯಾ ನಿನ್ ಜವಾಬ್ದಾರಿ? ನೀನೇನ್ ಡಾಕ್ಟ್ರಾ?
ಹಾ, ಮತ್ತೆ ಯಾರ ಹತ್ರ ಬರೋದು? ನಮ್ಮ ಹತ್ರ ಬರೋದು ಅಂಗಡಿ ಹತ್ರ.
ನೀನೇನ್ ಡಾಕ್ಟ್ರಾ? ನೀನೇನ್ ಡಾಕ್ಟ್ರನಪ್ಪ? ಅಷ್ಟು ಮಾತಾಡು.
ಯೂಸ್ ಮಾಡ್ತಾ ಇದ್ದೀನಿ ನಾನೀಗ.
ಹಾ ಮಾಡಿ ಸರ್.
ಪ್ರಾಬ್ಲಮ್ ಆದ್ರೆ ಜವಾಬ್ದಾರಿ ಯಾರು?
ಹಾ, ನಮ್ ಜವಾಬ್ದಾರಿ ನಮ್ ಜವಾಬ್ದಾರಿ ಇರೋದು.
ಏನಿದೆ ಜವಾಬ್ದಾರಿ ಕೊಡ್ಲಿಕ್ಕೆ?
ನಮ್ ಕೇಳೋದು ಸರ್, ನಮ್ಮ ಅಂಗಡಿ ಹತ್ರ ತಗೊಂಡೋಗಿದೆ ಸರ್.
ಸರ್, ನಿನ್ನ ಅಂಗಡಿಯಲ್ಲಿ ಒಂದ್ ಮಾತ್ರ ಇರುತ್ತೆ, ಬೇರೆ ಅಂಗಡಿಯಲ್ಲಿ ಸಿಗಲ್ವಾ ಇದು?
ಸಿಗುತ್ತೋ ಬೇರೆ ಅಂಗಡಿ ತಗೊಳ್ಳಿ ಸರ್. ನಮ್ಮ ಅಂಗಡಿ ಏನ್ ಕಂಡೀಷನ್ ಇದೆ ಸರ್?
ಮತ್ತೆ ಬಿಲ್ ಬೇಕಲ್ಲ ಸರ್, ಬಿಲ್ ಬೇಕಲ್ಲ ಸರ್ ಅದು.
ಒಂದೇ ಅಂಗಡಿ ಇಲ್ಲ shivamogga ಹತ್ರ, ಬಹಳ ಅಂಗಡಿ ಇದೆ sir. G S T bill ಇದೆ, ಅವ್ರ ಹತ್ರ ತಗೊಳ್ಳಿ ಸರ್. ನಮ್ಮ ಹತ್ರ ಬಿಲ್
ಮತ್ತೆ ಬಿಲ್
ಮತ್ ಕಸ್ಟಮರ್ ಬರ್ಲಿ ಅಂತಾನೆ ಅಂಗಡಿ ಓಪನ್ ಮಾಡಿದ್ ನೀನು.
ಹಾ
ಕಸ್ಟಮರ್ ಬೇರೆ ಕಡೆ ತಗೊಳ್ಳಿ ಅಂತ ಅಂಗಡಿ ಓಪನ್ ಮಾಡಿಲ್ಲ ನೀನು.
ಸರ್, ಒಂದ್ ಕಡೆ ಕಸ್ಟಮರ್ಗೆ ಸಕ್ಸಸ್ ಆಗತ್ತೆ, ಒಂದ್ ಕಡೆ ಆಗಲ್ಲ. ಇದೇ ಏನಾಯ್ತು ಸರ್?
ಅಲ್ಲ, ನೀನು ಕಾನೂನನ್ನ ತಿರ್ಚಬೇಡ ಆಯ್ತಪ್ಪ.
ಹಾ, ಇದು ಏನಾಯ್ತು ಸರ್? ಕಾನೂನೆಲ್ಲ ಆಯ್ತು, ಗೊತ್ತಿದೆ ಸರ್, ಎಲ್ಲ ಕಾನೂನು ಗೊತ್ತಿದೆ.
ನೀನು ಕರೆಕ್ಟಾಗಿ ಬಿಲ್ ಕೊಡು, ಬಿಲ್ ಕೊಡು, ಬಿಲ್ ಕೊಡು.
ಹಾ ಅಷ್ಟೇ. ಬಿಲ್ ಇಲ್ಲ ಸರ್, ಬಿಲ್
ಯಾಕೆ ಬಿಲ್ ಇಲ್ದಿತಿ ವ್ಯವಹಾರ ಮಾಡ್ತಿದೀಯಾ ನೀನು? ಬಿಲ್ ಇಲ್ದಿತಿ ವ್ಯವಹಾರ ಮಾಡ್ತಿದ್ಯಾ?
ಹಾ ಅಷ್ಟೇ, ಬಿಲ್ ಇಲ್ಲ ಸರ್.
ಹಾಂ, ಬಿಲ್ ಇಲ್ದಿತಿ ವ್ಯವಹಾರ ಮಾಡ್ತೀಯ ಮಾಡ್ತಾ ಇದೀಯಾ?
ಹಾ ಮಾಡ್ತಾ ಇದ್ದೆ ಸರ್. ಹಾ
ಸರಿ.
ಬಿಲ್ ಇಲ್ಲದೆ ಇಲ್ಲಿಗೆಲ್ಲ ಬಿಸ್ನೆಸ್ ಮಾಡ್ತಿದ್ದೀರಿ ನೀವು ಹಾಗಾದ್ರೆ?
ಮಾಡ್ತಾ ಇದ್ದೇನೆ ಸರ್, ನಿಮ್ಮ ಮುಂದೆ ಮಾಡ್ತಾ ಇದ್ದೇನೆ.
ಇದು ಇಲ್ಲಿಗಲ್ ಬಿಸ್ನೆಸ್ ಏನೇ ಅದು? ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಾ ಇರೋದು ಈಗ.
ಹಾ ಸರ್, ಮಾಡ್ತಾ ಇದ್ದೆ. ಮತ್ತೆ ಏನ್ ಮಾಡ, ನಿಮ್ಮ ಕೆಳಕ್ಕೆ ರೆಡಿ ಇಲ್ಲ ಸರ್. ಈ ತರ ಮಾಡ್ತೀಯಾ, ಈ ತರ ಮಾಡ್ತೀಯಾ, ಕೆಳಕ್ಕೆ ರೆಡಿ ಇಲ್ಲ.
ಅಲ್ಲ, ಏನ್ ಕೇಳಕ್ ರೆಡಿ ಇಲ್ಲ.
ಮತ್ತೆ ಏನು ಬಿಲ್ ಇಲ್ಲ ನಮ್ಮ ಸರ್.
ನೀನು ಮಾತಾಡೋದು ರೆಕಾರ್ಡ್ ಆಗ್ತದೆ, ನಾನು ಮಾತಾಡೋದು ರೆಕಾರ್ಡ್ ಆಗ್ತದೆ.
ಮೂರ್ ದಿವಸ ವೇಟ್ ಮಾಡಿ ಬಿಲ್ ಸಿಗತ್ತೆ.
ಅಲ್ಲ, ಅವ್ರಿಗೀಗ ಅವ್ರಿಗೀಗ ಐಟಮ್ ಬೇಕು.
ನೀವು ಕೇಳೋದು ಅಂಗಡಿ ಕ್ಲೋಸ್ ಮಾಡ್ಬೇಕು, ಮಾಡೋಣ. ಎರಡರಾಗ ಒಂದೇ ಆಗತ್ತೆ, ಬೇರೆ ಆಗಲ್ಲ.
ಈ ಪರ್ಫ್ಯೂಮ್ ತಗೊಳ್ಳಿಕ್ಕೆ ಬಿಲ್ ಕೇಳಿದ್ರೆ ಬಿಲ್ ಕೊಡಲ್ಲ, ಬೇಕಿದ್ರೆ ತಗೊಳ್ರಿ
ಬಿಲ್ ಮೂರ್ ದಿವಸ ಬಿಟ್ಟು ಕೊಡೋಣ ಸರ್. ಇವತ್ತು ಬಿಲ್ ನಮ್ ಕಡೆ ಇಲ್ಲೇ ಆಡಿಟಿಂಗ್ ಹೋಗಿದೆ, ಚೇಂಜ್ ಆಗಿದೆ ಹೆಸರು.
ಎಷ್ಟು ವರ್ಷದಿಂದ ಹೋಗ್ತಾ ಇರ್ತದ ಆಡಿಟಿಂಗಿಗೆ ಬಿಲ್ ಬುಕ್?
ಏನು ಕುಲ್ಲ ಅಗ್ರಿಮೆಂಟ್ ಕುಲ್ಲ ಅಂಗಡಿದ ಅಗ್ರಿಮೆಂಟ್.
ಯಾವುದು ಅಂಗಡಿ ಅಗ್ರಿಮೆಂಟ್ ಬಿಡು, ಬಿಲ್ಲು ಬಿಲ್ ಕೇಳ್ತಾ ಇದೀವಿ.
ಮತ್ತೆ ಏನ್ ಕೇಳೋದು ಸರ್? ಹಾ ಬಿಲ್ ಮೂರ್ ದಿವಸ ಬಿಟ್ಟು ಮತ್ತೆ ಅಗ್ರಿಮೆಂಟ್ ಇದಕ್ಕೆ ಏನು ಹೋಗುತ್ತೆ ಸರ್, ಇದಕ್ಕೆ ಏನಾಗುತ್ತೆ?
ವರ್ಷದಿಂದ ಅಗ್ರಿಮೆಂಟಿಗೆ ಹೋಗುತ್ತಾ ಅದು? ಇದಕ್ಕೆ ಆಡಿಟರ್ ಹತ್ರ ಹೋಗುತ್ತಾ ಬಿಲ್ ಬುಕ್ಕು? ಬಿಲ್ ಬುಕ್ ವರ್ಷದಿಂದ ಆಡಿಟರ್ ಹತ್ರ ಹೋಗುತ್ತಾ? ಬಿಲ್ ಬುಕ್ ಇಲ್ದಿತಿ ವ್ಯವಹಾರ ಮಾಡ್ತಿದೀಯ ಅಂದ್ರೆ ಮತ್ತೆ ಇನ್ನೆಂಥದ್ದು
ಮತ್ತೆ ಇದು ಏನಿದೆ ಅಂಗಡಿಗೆ ವ್ಯಾಪಾರ ಮಾಡಕ್ಕೆ?
ಯಾವುದು?
ಇದು ಏನಿಲ್ಲ, ಬಿಲ್ ಇಲ್ಲ, ಪರ್ಚೇಸ್ ಇಲ್ಲ, ನೀವು ಏನ್ ಮಾತಾಡೋದು?
ಹಾ, ತೋರ್ಸು, ಅದನ್ನೇ ತೋರ್ಸು, ಅದನ್ನೇ ತೋರ್ಸು, ತೋರ್ಸು, ತೋರ್ಸಪ್ಪ, ಅದನ್ನೇ ತೋರ್ಸು.
ಹಾ ಮತ್ತೆ ಏನ್ ಮಾತಾಡೋದು ಸರ್ ನೀವು?
ಏನ್ ಬೆ ವ್ಯವಹಾರ ಮಾಡಿದೀಯಾ ಏನು ಅಂತ ಇದೆಯಾ? ನಿನ್ನೆದು ತೋರ್ಸು, ನಿನ್ನೆದು ತೋರ್ಸು. ಏನ್ ಮಾತಾಡೋದಲ್ಲ, ಕಾನೂನಾತ್ಮಕವಾಗಿ ಮಾತಾಡ್ತಾ ಇರೋದು.
ಆಯ್ತು ಸರ್, ನೀವು ಏನ್ ಬೇಕಾ ಬಿಲ್ ಬಿಲ್ ಬೇಕಾ? ಬಿಲ್ ಇದೆ, ಪರ್ಚೇಸ್ ಮಾಡೋದೆಲ್ಲ ಬಿಲ್ ಇದೆ, ಎಲ್ಲ ಬಿಲ್ ಇದೆ ಸರ್.
ಸರ್. ಇದು ಮೂರು ಮೂರನೇ ತಿಂಗಳಿಂದ ಐತಿ ಇದ್ರಾಗ.
ನಮ್ ಪರ್ಚೇಸ್ ಆಗತ್ತ, ಈ ಬಿಲ್ ಇದೆ. ಏನ್ ಮಾಡಿ ತಗೊಳ್ಳಿ ಬಿಲ್, ಯಾರು ಎಲ್ಲ ಬಿಲ್ ಇಲ್ಲ ಸರ್.
ಹಾ, ಮೂರನೇ ತಿಂಗಳು ಆರನೇ ತಿಂಗಳದೆಲ್ಲ ಬಿಲ್ ತೋರ್ಸ್ಕೊಬಿಟ್ರೆ,
ಇದು
ಸರ್
ಹಾ, ನೀನು ಯಾವುದೋ ಯಾವುದೋ ಅವಧಿದು ಬಿಲ್ ತೋರಿಸ್ಬಿಟ್ರೆ,
ನಾಲ್ಕನೇದು, ಇದು
ಹ್ಮ್ ಏನು
ನಾಲ್ಕನೇ ತಿಂಗಳದು,
ಹಾ, ಮೂರನೇ ತಿಂಗಳು ನಾಲ್ಕನೇ ತಿಂಗಳದೆಲ್ಲ ಬಿಲ್ ತೋರಿಸ್ಬಿಟ್ರೆ, ಈ ಬಿಲ್ ಕೊಡು, ಇದಕ್ಕೆ
ಹಾ ಎಲ್ಲ ಬಿಲ್ ಇದೆ ಸರ್. ಮೂರನೇ ತಿಂಗಳು ಇದು
ಎರಡನೇ ತಿಂಗಳಿದು.
ಬಿಲ್ ಕೊಡು, ಬಿಲ್ ಕೊಡು.
ಇಲ್ಲ ಸರ್, ಬಿಲ್ ಇಲ್ಲ ಸರ್.
ಬಿಲ್ ಇಲ್ದಿತಿ ಹೆಂಗ್ ಓಪನ್ ಮಾಡ್ತೀಯ ನೀನು?
ಹಾ
ಈ ಕಡೆ ಬರ್ರಿ. ಬಿಲ್ ಇಲ್ದಿತಿ ಹೆಂಗ್ ಓಪನ್ ಮಾಡ್ತೀಯ?
ಬಿಲ್ ಬೇಕಾ ಸರ್?
ಹಾ
ಸೆಕೆಂಡ್ ಸರ್.
ಸರ್, ಬಿಲ್ಲು ಇಲ್ಲ, ಏನೂ ಇಲ್ಲ. ನೀವು ತಗೊಳ್ತೀರಲ್ವಾ? ಬೇಕಾ ಬಿಟ್ಟಿ ರೇಟು, ಬೇಕಾ ಬಿಟ್ಟಿ ಇದು ಅವ್ನ ವ್ಯವಹಾರ. ಜಿ ಎಸ್ ಟಿ ಬಿಲ್ ಕೇಳಿದ್ರೆ ಜಿ ಎಸ್ ಟಿ ಬಿಲ್ ಇಲ್ಲ ಅಂತೆ, ಕೊಡಲ್ಲಂತೆ. ಸರ್, ನೀವು ತಗೊಳ್ಳಿಲ್ಲ ಅಂದರೆ ಬೇರೆ ಕಡೆ ತಗೊಳ್ಳಿ, ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ.
ಇಲ್ಲ ಸರ್, ಯಾರು ಹೇಳಿದ ಇಲ್ಲ, ಯಾರು ಹೇಳಿದ ಕೊಡೋದಿಲ್ಲ ಸರ್? ಯಾರು ಹೇಳಿದ ಕೊಡೋದಿಲ್ಲ?
ಮೂರು ದಿವಸ ಬ ಬಿಟ್ಟು ಬನ್ನಿ ಅಂತ ಹೇಳ್ತೀವಿ
ನೀನೇ ಹೇಳಿದ್ದು.
ಮೂರ್ ದಿವಸ ಬಿಟ್ಟು ಕೊಡೋದು.
ಓಯ್, ನನ್ನ ಏರಿಯಾದಲ್ಲಿ ಇತ್ಕೊಂಡು ನನಗೆ ಮಾತಾಡಬೇಡ.
ಹಾ ಸರ್, ನಮ್ಮ ಏರಿಯಾದ ಬಂದು ಈ ಕಡೆ ಹೇಳೋದು ದೊಡ್ಡದಾಗೋದು.
ಓಯ್, ನನ್ನ ಏರಿಯಾದಲ್ಲಿ ಇತ್ಕೊಂಡು ನೀನು ಮಾತಾಡಬೇಡ.
ನೀ ಅಷ್ಟು ಏನ್ ಕೇಳೋದು ಸರ್? ಹೇಳಿದ್ರೆ ಮೂರ್ ದಿವಸ ಬಿಟ್ಟು
ಹೇಳ್ತೀನಿ ಕೇಳು,
ಸರ್.
ಕೊಡೋದು.
ಇದನ್ನೀಗ ಈ ಪರ್ಫ್ಯೂಮನ್ನ
ನೀನು ಇನ್ನೂ ಗೊತ್ತಿಲ್ಲ ವಿಷ್ಣು ಬಗ್ಗೆ.
ಹಾ
ಹೌದಲ್ರಿ ಅದ್ರಾಗ
ಬಿಲ್ ಕೊಡು, ಬಿಲ್ ಕೊಡು.
ಕೇಳಿ ಸರ್.
ನಾವೇನ್ ಕೇಳ್ತಾ ಇದೀವಿ?
ಬೇಕಾದಂಗ ದುಡ್ಡು ಹ್ಮ್.
ಬಿಲ್ ಕೊಡು. ಮತ್ತೆ ಯಾಕೆ ಚರ್ಚೆ ಮಾಡ್ತಿದೀಯಾ?
ಬಿಲ್ ಮೂರು ದಿವಸ ಬಿಟ್ಟು ಸಿಗುತ್ತೆ ಸರ್.
ಮೂರು ದಿವಸ ಬಿಟ್ಟು ಕೊಡಿ ಅಂತ ಕೇಳ್ತಿದ್ದಾರೆ.
ಮೂರ್ ದಿವಸ ಬಿಟ್ಟು ಯಾಕೆ ನಿನ್ನ ಹತ್ರ ಯಾಕೆ ಪೆಟ್ರೋಲ್ ಡೀಸೆಲ್ ಖಾಲಿ ಖಾಲಿ ಮಾಡ್ಕೊಬರೋಣ?
ನೀ ಬರೋದು ಬೇಡ ಸರ್, ಬರೋದು ಬೇಡ ಸರ್.
ಖಾಲಿ ಮಾಡ್ಕೊಡಿ ಯಾಕೆ ಬರೋಣ? ಒಂದ್ ಸೆಂಟ್ ಬಾಟ್ಲಿಗೆ ನಾನು ಡೀಸೆಲ್ ಖಾಲಿ ಮಾಡ್ಕೊಂಡು ನಿನ್ನ ಹತ್ರ ಬರಲ್ಲ ನಾನು? ಕೊಡು ಬಿಲ್ಲು.
ಬಿಲ್ ಕೇಳಿದ್ರೆ ಮೂರು ದಿವಸ ಬಿಟ್ಟು ಬನ್ನಿ ಅಂತ ಹೇಳ್ತಿದ್ದಾರೆ.
ಅದು ನನ್ನ ರೈಟ್ಸು, ನಾನು ಕೇಳ್ತೀನಿ.
ಏನ್ ಮಾಡ್ಬೇಕಾಗ್ತದೆ ಈಗ?
ಹೌದು.
ಕೇಳಿ ಸರ್, ಬಿಲ್ ಕೇಳಬೇಕು ಕಸ್ಟಮರ್ ಕೇಳೋದ ಸರ್?
ಹಾ, ಮತ್ತೆ
ಅದಕ್ಕೆ ಏನ್ ತಪ್ಪು?
ಬಿಲ್ ಕೇಳಕ್ ತಪ್ಪೇನು?
ಅದಕ್ಕೆ ಬೇರೆ ಕಡೆ ತಗೊಳ್ರಿ, ನಿಮ್ಗೆ ಇಷ್ಟ ಇದ್ರೆ ಬೇರೆ ಕಡೆ ತಗೊಳ್ಳಿ.
ಬಿಲ್ ಕೊಡ್ರಿ. ಅವೆಲ್ಲ ಅಂಗಡಿಯಲ್ಲಿ ನೀವು ಹೇಳಂಗೇ ಇಲ್ಲ.
ಹಾ,
ಇಲ್ಲ ಅಂದ್ರೆ ಯಾಕೆ ಕ್ಲೋಸ್ ಓಪನ್ ಮಾಡಿ ಇಟ್ಕೊಂಡಿರಿ?
ತಗೊಂತಾ ಇದೀರಿ, ದುಡ್ಡು ತಗೊಂತಾ ಇದೀರಲ್ಲ ನೀವು. ಫ್ರೀ ಫ್ರೀ ಕೊಟ್ರೆ ಬಿಡಪ್ಪ ಅನ್ಬೋದು.
ಅದಕ್ಕೆ ಬಿಲ್ ಕೇಳಿದ್ದಕ್ಕೆ ಮೂರು ದಿವಸದ ಬಿಟ್ಟು ಬ ಮೂರು ದಿವಸ ಬಿಟ್ಟು ಬನ್ನಿ, ಬಿಲ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಅಲ್ಲಿ ನೋಡಿ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.